ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ತರ ನಮ್ದು 15% ಡಿಸ್ಕೌಂಟ್ ನಡೀತಾ ಇದೆ ಕಂಚಿ ಮೇಲೆ. ಸೊ ಇವತ್ತು 15% ಡಿಸ್ಕೌಂಟ್ ಅಲ್ಲಿ ಏನೇನು ಸ್ಯಾರೀಸ್ ಇದೆ ಅಂತ ಈ ವಿಡಿಯೋಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಕೆಲವೊಂದು ಸೀರೆ ಮಾತ್ರ ನಾನು ವಿಡಿಯೋ ಮಾಡಿ ತೋರಿಸ್ತಿರೋದು. ಈ ತರದಿನ ಹೆಚ್ಚಿನ ಕಲೆಕ್ಷನ್ಸ್ ಇದೆ 15% ಡಿಸ್ಕೌಂಟ್ ಅಲ್ಲಿ. ನೀವು ಶಾಪಿಗೆ ಬಂದ್ರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಅಂಡ್ ಇದನ್ನ ಒಂದೊಂದೇ ನಾನು ತೋರಿಸ್ತಾ ಹೋಗ್ತೀನಿ, ಪ್ರೈಸ್ ಕೂಡ ಹೇಳ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಫಸ್ಟ್ ಸ್ಯಾರಿ ಇದೆಲ್ಲ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಆಗಿರುತ್ತೆ. ಈ ರೀತಿ ಕ್ರೀಮ್ ಕಲರ್ಗೆ ಪಿಂಕ್ ಕಲರ್ದು ಸೂಪರ್ ಆಗಿದೆ ಸ್ಯಾರಿ. ಸಖತ್ ಸಾಫ್ಟ್ ಕೂಡ ಇದೆ. ಎರಡ್ ಕಡೆಗೂ ಬಾರ್ಡರ್ಸ್ ಬರುತ್ತೆ, ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಇದೇ ತರ ವೀವಿಂಗ್ ಇದೆ ಈ ರೀತಿ. ಇದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಅಂತದ್ದು. ಸೊ ಓಪನ್ ನೀವು ನೋಡೋಣ. ಈ ರೀತಿ ರಿಚ್ ಪಲ್ಲು ಈ ತರ ಬರುತ್ತೆ. ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್ ಕೂಡ ನಿಮ್ಗೆ ಈ ತರ ಬ್ರೊಕೇಡ್ ಅಲ್ಲಿ ಬರುತ್ತೆ. ಸ್ಯಾರಿ ಸಖತ್ ಸಾಫ್ಟ್ ಆಗಿದೆ, ಡ್ರೇಪ್ ಮಾಡೋದಕ್ಕೆ ಸಖತ್ ಈಸಿ ಆಗುತ್ತೆ. ಇದರದ್ದು ಒರಿಜಿನಲ್ ಪ್ರೈಸ್ 18,200 ಇದೆ, 18,200. ಸೊ ಆಫ್ಟರ್ ಡಿಸ್ಕೌಂಟ್ ಇದರದ್ದು 15,170 ಆಗುತ್ತೆ, 15,170 ರೂಪಾಯಿ ಆಗುತ್ತೆ. ಮುಂದಿನ ಸೀರೆ ಇದು yellow and pink colour contrast ಅಲ್ಲಿ ಇದೆ. ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಇದೆಲ್ಲ ನಿಮ್ಗೆ ಟ್ರೆಡಿಷನಲ್ ವೀವ್ಸ್ ಇಲ್ಲ, ಸ್ವಲ್ಪ ಡಿಸೈನರ್ ಪ್ಯಾಟರ್ನ್ ಎಲ್ಲ ಇದೆ. ವೀವಿಂಗ್ ಸೂಪರ್ ಆಗಿದೆ, ಸ್ಯಾರಿ ಸಾಫ್ಟ್ ಇದೆ, ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಸೊ ಇದು mustard yellow and pink colour contrast ಈ ರೀತಿ ಕಾಣಿಸುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್ ಅಲ್ಲಿ ನಿಮ್ಗೆ ಈ ತರ ವೀವಿಂಗ್ಸ್ ಇರುತ್ತೆ, ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ. ಸಿಂಪಲ್ ಆಗಿ ಬ್ಲೌಸ್ ಹೊಲ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಸೀರೆಯ ಬೆಲೆ, ಇದೆಲ್ಲ ನಾನು ಪ್ರೈಸಸ್ ಹೇಳ್ತಿರೋದು ನಮ್ದು ಆಫ್ಟರ್ 10% ಇರೋದು 19,230 ರೂಪಾಯಿ. ಸೊ ಆಫ್ಟರ್ ಮತ್ತೆ ಅಗೈನ್ ಡಿಸ್ಕೌಂಟ್ ಇದೆ ಇದ್ರ ಮೇಲೆ. 19,230 ಆದ್ಮೇಲೆ ಎಷ್ಟಿದ್ರ ಪ್ರೈಸ್?
16,020.
16,020, 16,020 ರೂಪಾಯಿ ಆಗುತ್ತೆ. So next one wine colour saree, superb ಆಗಿದೆ ಕಲರ್ ಕಾಂಟ್ರಾಸ್ಟ್ ಇದು. ಮೇಲೆ ವೈನ್ ಬರುತ್ತೆ, ಕೆಳಗೆ ಗೋಲ್ಡನ್ ಬರುತ್ತೆ. ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ತರ ಎರಡ್ ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ನಾನು ಇದೆಲ್ಲ ತೋರಿಸ್ತಿರೋದೆಲ್ಲ ನಿಮ್ಗೆ ಡಿಸೈನರ್ ಕಾಂಜೀವರಂ ಪ್ಯೂರ್ ಜರಿಯಲ್ಲಿ ಬರುತ್ತೆ. ಸ್ಯಾರಿ ಸಾಫ್ಟ್ ಇರುತ್ತೆ. ಸೊ ಈ ತರ ರಿಚ್ ಆಗಿರುತ್ತೆ ಸ್ಯಾರಿ. ಡೀಪ್ ವೈನ್, ರಿಚ್ ಪಲ್ಲು ಕೂಡ ಇದೆ. ಅಂಡ್ ಇದು ಬ್ಲೌಸ್, ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಬಿಫೋರ್ ಡಿಸ್ಕೌಂಟ್ ಅಲ್ಲಿ ಪ್ರೈಸು 16,480, 16,480 ರೂಪಾಯಿ. After discount
13,740.
13,740 ಆಯ್ತು, 13,740 ರೂಪಾಯಿ. ಮುಂದಿನ ಸೀರೆ ಗೋಲ್ಡ್ ಅಲ್ಲಿ ಗಂಗಾ ಜಮುನಾ ಬಾರ್ಡರ್ ಬರೋ ಅಂತದ್ದು. ಮೇಲೆ ನಿಮ್ಗೆ ಲೈಟ್ ಗ್ರೀನ್ ಕಲರ್ ಬಾರ್ಡರ್ ಬರುತ್ತೆ, ಕೆಳಗೆ ಲೈಟ್ ಪಿಂಕ್ ಶೇಡ್ ಇರುತ್ತೆ. ಸ್ಯಾರಿ ಪೂರ್ತಿ ಗೋಲ್ಡನ್ ಇರುತ್ತೆ ವೀವಿಂಗ್ಸ್. ಅಂಡ್ ಪಲ್ಲು ಕೂಡ ನಿಮ್ಗೆ ಲೈಟ್ ಪಿಂಕ್ ಅಲ್ಲಿ ಇದೆ. ಈ ಸ್ಯಾರಿಗಳೆಲ್ಲ ಸಾಫ್ಟ್ ಬರುತ್ತೆ, ನಿಮ್ಗೆ ಡ್ರೇಪ್ ಮಾಡೋದಕ್ಕೆ ತುಂಬಾನೇ ಈಸಿ ಆಗಿರುತ್ತೆ ಪ್ಯೂರ್ ಜರಿ ಆಗಿರೋದ್ರಿಂದ. ಈ ತರ ಪಲ್ಲು ಇದೆ.
ಅಂಡ್ ಬ್ಲೌಸ್ ಕೂಡ ನಿಮಗೆ ಪಿಂಕ್ ಅಲ್ಲಿ ಈ ತರ ವೀವಿಂಗ್ಸ್ ಇದೆ. ಸೊ ಈ ಸೀರೆಯ ಬೆಲೆ 18,590 ರೂಪಾಯಿ. Before discount 18,590, after discount
15,490.
15,490 ಆಗುತ್ತೆ, 15,490 ರೂಪಾಯಿ. ಸೊ ಇದೊಂಥರ ಲೈಟ್ ಗ್ರೀನ್ಗೆ ಆರೆಂಜ್ ಕಲರ್ ಕಾಂಟ್ರಾಸ್ಟ್, ವೈಬ್ರೆಂಟ್ ಆಗಿದೆ ಬಾರ್ಡರ್ ಪಲ್ಲು ಕಾಂಟ್ರಾಸ್ಟ್ ಈ ರೀತಿ ಬರುತ್ತೆ. Unique design and unique colour combination. So green ಕಲರ್ಗೆ orange contrast ಅಲ್ಲಿ ಇದೆ. ಮಧ್ಯದಲ್ಲಿ ಪಿಂಕ್ ಶೇಡ್ ಅಲ್ಲಿ ವೀವಿಂಗ್ಸ್ ಕೂಡ ಇದೆ, ಮೀನಾ ವೀವ್ಸ್. ಇದು ರಿಚ್ ಪಲ್ಲು ಇದೆ ಆರೆಂಜ್ ಅಲ್ಲಿ. ಅಂಡ್ ಬ್ಲೌಸ್ ಕೂಡ ನಿಮ್ಗೆ ವೀವಿಂಗ್ ಸೂಪರ್ ಆಗಿದೆ, ಆರೆಂಜ್ ಅಲ್ಲೇ ಬರುತ್ತೆ ಬ್ಲೌಸ್ ಕೂಡ. ಈ ಸ್ಯಾರಿಯ ಬೆಲೆ ಬಿಫೋರ್ ಡಿಸ್ಕೌಂಟ್ 20,500 ರೂಪಾಯಿ, 20,500 before discount. After discount
17,080.
17,080, 17,080 ರೂಪಾಯಿ ಆಗುತ್ತೆ. ಮುಂದಿನ ಯುನೀಕ್ ಸೀರೆ ಈ ತರ ಟಿಶ್ಯೂ ಕೈಂಡ್ ಆಫ್ ವೀವಿಂಗ್ಸ್ ಅಲ್ಲಿ ಇದೆ, ಸಿಲ್ವರ್ ಅಂಡ್ ಗೋಲ್ಡ್ ಅಲ್ಲಿ. ಅದಕ್ಕೆ ಪೈಥನಿ ಸ್ಟೈಲ್ ಬಾರ್ಡರ್ ಇದೆ ಎರಡು ಕಡೆಗೂ. ಮೀನಾ ವೀವ್ಸ್ ಕೂಡ ನೋಡಬಹುದು. ಲೆಹರಿಯ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ವೀವಿಂಗ್ಸ್ ಇರೋ ಅಂತದ್ದು. ಈ ರೀತಿ ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಸ್ಯಾರಿ. ಈ ರೀತಿ ಬರುತ್ತೆ ಸ್ಯಾರಿ ಪೂರ್ತಿ ವೀವಿಂಗ್ಸ್ ಅಂಡ್ ರಿಚ್ ಪಲ್ಲು ಇದೆ. ಇದು ಪೈಥನಿ ಸ್ಟೈಲ್ ಬಂದ್ ಬರುತ್ತೆ. ಇದು ಪಲ್ಲು ಅಂಡ್ ಇದು ಬ್ಲೌಸ್. ಸೊ ಬಿಫೋರ್ ಡಿಸ್ಕೌಂಟ್ ಈ ಸೀರೆಯ ಬೆಲೆ 20,880 ರೂಪಾಯಿ. After discount
17,400.
17,400, 17,400 ರೂಪಾಯಿ. ಸೊ ಇದು light pink and Rani pink colour contrast, vertical stripes pattern. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಸ್ಯಾರಿ ಕಲರ್ ಸೂಪರ್ಬ್ ಆಗಿದೆ, ಡಿಫ್ರೆಂಟ್ ಪ್ಯಾಟರ್ನ್ ಸ್ಯಾರಿ ಪೂರ್ತಿ. ಸೊ ಓಪನ್ ಮಾಡಿ ನೋಡೋಣ. ಈ ರೀತಿ ಬರುತ್ತೆ ನಿಮ್ಗೆ. ಎರಡ್ ಕಡೆಗೂ ಸೇಮ್ ಗಟ್ಟಿ ಬಾರ್ಡರ್ ಬರುತ್ತೆ. ಈ ಸೀರೆಗಳೆಲ್ಲ ಸಾಫ್ಟ್ ಇರುತ್ತೆ, ಸ್ಯಾರಿ ಎಲ್ಲ ಡ್ರೇಪ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ರಿಚ್ ಪಲ್ಲು ಬರುತ್ತೆ ರಾಣಿ ಪಿಂಕ್ ಅಲ್ಲಿ ಅಂಡ್ ಬ್ಲೌಸ್ ಕೂಡ ನಿಮ್ಗೆ ರಾಣಿ ಪಿಂಕ್ ಅಲ್ಲಿ ಬರುತ್ತೆ. ಸೊ ಈ ಸೀರೆಯ ಬೆಲೆ ಬಿಫೋರ್ ಡಿಸ್ಕೌಂಟ್ 18,200 ರೂಪಾಯಿ, 18,200 before discount. After discount
15,170.
15,170, 15,170 ರೂಪಾಯಿ. Green and red traditional weaving, traditional Kanjeevaram silk saree, pure ಜರಿಯಲ್ಲಿ. ಎರಡ್ ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಗೋಲ್ಡ್ ಜರಿ ವೀವಿಂಗ್ಸ್ ಆಗಿರುತ್ತೆ. ಇದು ಸಖತ್ ಟ್ರೆಡಿಷನಲ್ ಸ್ಯಾರಿ, ಆಂಟಿಕ್ ಡಿಸೈನ್ಸ್ ಇರುತ್ತೆ. ಎರಡ್ ಕಡೆಗೂ ಗಟ್ಟಿ ಬಾರ್ಡರ್ ಇದೆ ನಿಮ್ಗೆ, ರೆಡ್ ಕಲರ್ ಬಾರ್ಡರ್ ಇದೆ ಅಂಡ್ ಪಲ್ಲು ರಿಚ್ ಆಗಿದೆ ರೆಡ್ ಅಲ್ಲಿ. ಅಂಡ್ ಇದು ಬ್ಲೌಸ್. ಬ್ಲೌಸ್ ಕೂಡ ನಿಮ್ಗೆ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ ರಿಚ್ ಆಗಿದೆ. Before discount price is 20,250, 20,250 ರೂಪಾಯಿ before discount. After discount 16,880.
16,880.
One more beautiful combination, blue and pink colour. So ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಸ್ಯಾರಿ ಪೂರ್ತಿ ವೀವ್ಸ್ ಇರುತ್ತೆ ಇದೇ ರೀತಿ. ಗೋಲ್ಡ್ ವೀವಿಂಗು, ಮೀನಾ ವೀವಿಂಗ್ಸ್ ಎಲ್ಲ ಇದೆ.
Pallu in pink colour ಈ ರೀತಿ ಇರುತ್ತೆ ಅಂಡ್ ಈ ರೀತಿ ರಿಚ್ ಆಗಿ ಕಾಣಿಸುತ್ತೆ. ಇದು ಬ್ಲೌಸ್ ವೀವಿಂಗ್ಸ್ ಇರುತ್ತೆ ಸ್ಯಾರಿ ಪೂರ್ತಿ. ಇದು before discount 18,200, after discount 15,170.
15,170.
Golden yellow and light pink colour contrast ಅಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ವೀವಿಂಗ್ ಇದೆ. ನೀವು ನೋಡ್ತಿರ್ಬೋದು, ಈ ತರದ್ದು ಫ್ಲೋರಲ್ ವೀವ್ಸ್ ಆಗಿರ್ಬೋದು, ನಿಮಗೆ ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಬರುತ್ತೆ. ಇದ್ರಲ್ಲಿ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, ಜಾಮೆಟ್ರಿಕಲ್ ಅಲ್ಲಿ ಈ ರೀತಿ ಬರುತ್ತೆ. ಗೋಲ್ಡನ್ ಮಸ್ಟರ್ಡ್ ಯೆಲ್ಲೋ, ಅದಕ್ಕೆ light pink colour border and light pink colour pallu. ತುಂಬಾನೇ ಯುನೀಕ್ ಆಗಿದೆ ಡಿಸೈನ್ ಆಗ್ಲಿ ಕಲರ್ ಆಗ್ಲಿ, ಸಕ್ಕತ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಇದು rich pallu and blouse contrast ಅಲ್ಲಿ ಬರುತ್ತೆ ಈ ತರ. ಅಂಡ್ ಸ್ಯಾರಿ ಎಲ್ಲೂ ಸಿಗಾಕೊಳಲ್ಲ ನಿಮ್ಗೆ, ಅಷ್ಟು ಬ್ಯೂಟಿಫುಲ್ ಆಗಿ ವೀವಿಂಗ್ಸ್ ಆಗಿದೆ. Before discount price is 18,670, after discount
15,560.
15,560, 15,560 ರೂಪಾಯಿ. ಸೊ ಇದು ಡಿಫ್ರೆಂಟ್ ಕೈಂಡ್ ಆಫ್ ಗ್ರೀನ್ಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರೋಂಥದ್ದು. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ನಾನು ಈ ವಿಡಿಯೋಲಿ ತೋರಿಸ್ತಾ ಇರೋದೆಲ್ಲ ನಿಮಗೆ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ಸ್ ಆಗಿರುತ್ತೆ. ಡಿಸೈನರ್ ಪ್ಯಾಟರ್ನ್ಸ್ ಎಲ್ಲ ತೋರಿಸ್ತಾ ಇರೋದು ನಾನು. ಯುನೀಕ್ ಆಗಿರೋ ಸ್ಯಾರೀಸ್ ಮಾತ್ರ ಈ ವಿಡಿಯೋಲಿ ತೋರಿಸೋದು. ಸೊ ಎರಡ್ ಕಡೆಗೂ ಗಟ್ಟಿ ಬಾರ್ಡರ್ ಇದೆ ನಿಮ್ಗೆ ಈಕ್ವಲ್ ಆಗಿ. ಈ ತರ ಸ್ಯಾರಿ ಪೂರ್ತಿ ವೀವಿಂಗ್ಸ್ ಕೂಡ ಇದೆ. ಡಿಫ್ರೆಂಟ್ ಕೈಂಡ್ ಆಫ್ ಪಲ್ಲು ಇದೆ. ಒಂಥರ light green colour, parrot green ತರ ಪಲ್ಲು ಬರುತ್ತೆ. ಅಂಡ್ ಬ್ಲೌಸ್ ಕೂಡ ಪ್ಯಾರೆಟ್ ಗ್ರೀನ್ ತರ ಬರುತ್ತೆ. ಬ್ಲೂ ಅಂಡ್ ಬಾಡಿ ಬಂದು ನಿಮ್ಗೆ ಲೈಟ್ ಬ್ಲೂ ಟೋನ್ ಅಲ್ಲಿ ಇರುತ್ತೆ. ತುಂಬಾನೇ ಯುನೀಕ್ ಕಲರ್ ಕಾಂಬಿನೇಷನ್ ಇದು. ಈ ಸೀರೆಯ ಬೆಲೆ ಬಿಫೋರ್ ಡಿಸ್ಕೌಂಟ್ 17,950 ರೂಪಾಯಿ, ಆಫ್ಟರ್ ಡಿಸ್ಕೌಂಟ್
14,960.
14,960, 14,960 ರೂಪಾಯಿ. The best deal. So next pattern ಇದು ಡಾರ್ಕ್ ಮರೂನಿಶ್ ವೈನ್ ಕಲರ್, ಅದಕ್ಕೆ ಸಿಲ್ವರ್ ಜರಿ ವೀವ್ಸ್ ಇದೆ. ತುಂಬಾನೇ ಯುನೀಕ್ ಸ್ಯಾರಿ ಇದು. ಡಿಫ್ರೆಂಟ್ ಪ್ಯಾಟರ್ನ್ ಇದೆ ನಿಮ್ಗೆ, ಚೆಕ್ಸ್ ಪ್ಯಾಟರ್ನ್ ಇದೆ, ಸ್ಕ್ವೇರ್ ಮೋಟಿವ್ಸ್ ಇದೆ. ಸ್ಯಾರಿ ಪೂರ್ತಿ ಫುಲ್ ವೀವಿಂಗ್ಸ್ ಆಗಿರುತ್ತೆ. ಅಂಡ್ ಇದು ಪಲ್ಲು. ತುಂಬಾನೇ ಎಲಿಗೆಂಟ್ ಆಗಿ ಕಾಣಿಸೋ ಸೀರೆ ಇದು, ಕಾಂಟೆಂಪ್ರರಿ ಸ್ಯಾರಿ ಅಂತ ಹೇಳ್ಬೋದು. ಇದು ಪಲ್ಲು ಅಂಡ್ ಇದು ಬ್ಲೌಸ್. ಸ್ಯಾರಿ ಸಾಫ್ಟ್ ಇದೆ, ಡ್ರೇಪ್ ಮಾಡೋದಕ್ಕೆ ಸಖತ್ ಈಸಿ ಆಗುತ್ತೆ. ಈ ಸ್ಯಾರಿಯ ಬೆಲೆ before discount 18,600, after discount 15,500, 15,500 ರೂಪಾಯಿ.
15,500.
ಮುಂದಿನ ಸೀರೆ ಸಖತ್ ಟ್ರೆಂಡಿಂಗ್ ಕಲರ್ ಆರೆಂಜ್ ಕಲರ್ ಅಲ್ಲಿ ಇದೆ. ಸ್ಯಾರಿ ಪೂರ್ತಿ ವೀವ್ಸ್ ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಚಿಕ್ಕ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಅಂಡ್ ಕೆಳಗಿನ ಬಾರ್ಡರ್ ಡಬಲ್ ಬಾರ್ಡರ್ ಬರುತ್ತೆ. ಒಂದು ಈ ತರ ಮೋಟಿವ್ಸ್ ಇರೋ ಬಾರ್ಡರ್, ಇನ್ನೊಂದು ಪ್ಲೇನ್ ಬಾರ್ಡರ್ ಬರುತ್ತೆ, ಬಾವಾಜಿ ಬಾರ್ಡರ್ ಅಂತಾರಲ್ಲ ಆ ತರ. ಸೊ ಆರೆಂಜ್ ಪಿಂಕ್ ಬರುತ್ತೆ ಇದು. ಸ್ಯಾರಿ ಪೂರ್ತಿ ವೀವ್ಸ್ ಇದೆ, ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಸ್ಯಾರಿ. ನೀವು ಇದಕ್ಕೆ ಇದೇ ಬ್ಲೌಸ್ ಆದ್ರೂ ಹಾಕಿ ಪೇರ್ ಆದ್ರೂ ಮಾಡಿ, ಸೂಪರ್ ಆಗಿ ಕಾಣಿಸುತ್ತೆ. ರಿಚ್ ಪಲ್ಲು ಇದೆ.
ಅಂಡ್ ಬ್ಲೌಸ್ ಪ್ಲೇನ್ ಅಲ್ಲಿ ಈ ತರ ಬರುತ್ತೆ. ಸ್ಯಾರಿ ಕಲರ್ ಅಂತೂ ಆಸಮ್, ಫ್ಯಾಬುಲಸ್. ಸೊ ಇದ್ರದ್ದು ಬಿಫೋರ್ ಡಿಸ್ಕೌಂಟ್ ಪ್ರೈಸ್ 15,080 ರೂಪಾಯಿ. After discount
12,570.
12,570, 12,570 ರೂಪಾಯಿ. ಇದೆಲ್ಲ ಸಿಂಗಲ್ ಪೀಸಸ್ ಇರೋದು. ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಳ್ಳಿ. ಹಸಿರು ಹಸಿರು ಯಾರಿಗಿಷ್ಟ ಆಗಲ್ಲ ಹೇಳಿ? ಸೂಪರ್ ಆಗಿ ಕಾಣಿಸುತ್ತೆ ಎಲ್ಲಾರ್ಗು. ಅದು ಸ್ಯಾರಿ ಫುಲ್ ಬ್ರೊಕೇಡ್ ವೀವ್ಸ್ ಇದೆ, ಇನ್ನ ರಿಚ್ ಆಗಿ ಕಾಣಿಸುತ್ತೆ ಗೋಲ್ಡ್ ಜರಿ ವೀವ್ಸ್ ಅಲ್ಲಿ. ಎರಡ್ ಕಡೆಗೂ ಸೇಮ್ ಬಾರ್ಡರ್ ಇದೆ. ಸ್ಯಾರಿ ಪೂರ್ತಿ ರಿಚ್ ಆಗಿದೆ, ಸಖತ್ತಾಗಿ ಕಾಣಿಸುತ್ತೆ. ಓಪನ್ ಮಾಡಿ ನೋಡೋಣ. ಈ ರೀತಿ ಬರುತ್ತೆ. ನೀವು ಇದಕ್ಕೆ ಸಿಂಪಲ್ ಆಗಿರೋದು ಗ್ರೀನ್ ಬ್ಲೌಸ್ ಹಾಕೊಂಡ್ರೆ ಸಾಕು. ಯಾವುದೇ ತರ ವೀವಿಂಗ್ಸ್, ಮಗ್ಗಂ ವರ್ಕ್ ಏನು ಮಾಡಿಸ್ಕೋಬೇಡಿ. ಸಿಂಪಲ್ ಬ್ಲೌಸ್ ಹಾಕೊಳ್ಳಿ, ಸಖತ್ ರಿಚ್ ಆಗಿ ಕಾಣಿಸುತ್ತೆ. ಈಗ ನೋಡ್ತಾ ಇದ್ದೀರಾ pallu and blouse plain with border. So ಈ ರೀತಿ ನೀವು ಹಾಕಿದಾಗ ಇನ್ನ ಸೂಪರ್ಬ್ ಆಗಿ ಕಾಣಿಸುತ್ತೆ. ಈ ಸೀರೆಯ ಬೆಲೆ ಬಿಫೋರ್ ಡಿಸ್ಕೌಂಟ್ 14,890 ರೂಪಾಯಿ. So after discount
12,410.
12,410, 12,410 ರೂಪಾಯಿ. ತುಂಬಾ ಜನ ಮರೂನಲ್ಲಿ ಬೇಕು ಅಂತ ಕೇಳ್ತಾರೆ. ಸೊ ಮರೂನಲ್ಲೂ ಇದರಲ್ಲಿ ನಾವು ಆಫರ್ ಅಲ್ಲಿ ಇಟ್ಟಿದೀವಿ. ಸೂಪರ್ಬ್ ಆಗಿದೆ. ಎರಡ್ ಕಡೆಗೂ ಸೇಮ್ ಬಾರ್ಡರ್, ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ ನಿಮ್ಗೆ ಡೀಪ್ ಮರೂನ್ ಕಲರ್ ಅಲ್ಲಿ. ಓಪನ್ ಮಾಡಿ ನೋಡೋಣ. ಈ ರೀತಿ ಇರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್, ಸ್ಯಾರಿ ಪೂರ್ತಿ ವೀವ್ಸ್ ಇದೆ ಅಂಡ್ ರಿಚ್ ಪಲ್ಲು ಈ ತರ, ಬ್ಲೌಸ್ ಪ್ಲೇನ್. ಸೊ ಈ ತರ ಸೀರೆಗಳಿಗೆ ನೀವು ಬ್ಲೌಸ್ ಪ್ಲೇನ್ ಹಾಕಿದಾಗ್ಲೇ ಇದ್ರದ್ದು ಲುಕ್ ಕಾಂಟ್ರಾಸ್ಟ್ ಆಗಿ ಹೈಲೈಟ್ ಆಗಿ ಕಾಣಿಸೋದು. ಇದೆಲ್ಲ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಬಿಫೋರ್ ಡಿಸ್ಕೌಂಟ್ ಈ ಸೀರೆಯ ಬೆಲೆ 17,450 ರೂಪಾಯಿ. After discount
14,540.
14,540, 14,540 ರೂಪಾಯಿ after discount. So next one, super colour combination, grey and magenta ಕಲರ್ದು. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ, ಫ್ಲೋರಲ್ ವೀವ್ಸ್ ಇದೆ ಸ್ಯಾರಿ ಪೂರ್ತಿ. ನೋಡೋಣ, ಓಪನ್ ಮಾಡಿ. ತುಂಬಾನೇ ಒಳ್ಳೆ ಕಲರ್ ಕಾಂಬಿನೇಷನ್ ಇದೆ. Grey and magenta wine colour, ಅದಕ್ಕೆ ಗೋಲ್ಡ್ ವೀವ್ಸ್ ಇರೋದಿನ್ನ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಈಗ ನೋಡ್ತಿರೋದು ನೀವು ಪಲ್ಲು, ಇದು ಬ್ಲೌಸ್. ಕಾಂಟ್ರಾಸ್ಟ್ ನೋಡಿ ಏನ್ ಸಖತ್ತಾಗಿದೆ. ಇದೆಲ್ಲ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. Before discount 17,450, after discount
14,540.
14,540, 14,540 ರೂಪಾಯಿ. ಸೊ ಈ ವಿಡಿಯೋದ ಕೊನೆಯ ಸೀರೆ ಸೂಪರ್ಬ್ ಇದೆ ಎಲ್ಲ ಕಲರ್. ನನಗಂತೂ ಸಖತ್ ಇಷ್ಟ ಆಯ್ತು. ಬ್ಲೂ ಅಂಡ್ ಪಿಂಕ್ ಎಲ್ಲ ಕಾಂಟ್ರಾಸ್ಟ್ ಅಲ್ಲಿ ಸಖತ್ತಾಗಿ ಕಾಣ್ತಾ ಇದೆ. ಸೇಮ್ ಬಾರ್ಡರ್ಸ್ ಬರುತ್ತೆ ಎರಡು ಕಡೆಗೂ ಈಕ್ವಲ್ ಆಗಿ. ಸ್ಯಾರಿ ಪೂರ್ತಿ ನಿಮ್ಗೆ ಈ ತರ ಡೈಮಂಡ್ ಸ್ಟೈಲ್ ವೀವಿಂಗ್ಸ್ ಇದೆ. ಮಲ್ಟಿ ಕಲರ್ ಕಾಂಟ್ರಾಸ್ಟ್ ಕಾಣಿಸುತ್ತೆ ನಿಮ್ಗೆ. ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಪರ್ಪಲ್, ಬ್ಲೂ, ಪಿಂಕ್ ಎಲ್ಲಾ ಕಲರ್ಸು ಕಾಣಿಸುತ್ತೆ. ಆ ತರ ಮಲ್ಟಿ ವೀವಿಂಗ್ಸ್ ಅಲ್ಲಿ ಮಾಡಿರೋ ಸ್ಯಾರಿ ಸಖತ್ ರಿಚ್ ಆಗಿ ಕಾಣಿಸುತ್ತೆ. ಸೊ ಎರಡ್ ಕಡೆಗೂ ಲೈಟ್ ಪಿಂಕ್ ಕಲರ್ ಬಾರ್ಡರ್ ಇದೆ. Different kind of designer borders, ಇದು ಟ್ರೆಡಿಷನಲ್ ಬಾರ್ಡರ್ಸ್ ಅಲ್ಲ. ಅಂಡ್ ಪಲ್ಲು ಕೂಡ ತುಂಬಾನೇ ರಿಚ್ ಆಗಿ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. And this is the blouse. ಏನ್ ವರ್ಕ್ ಮಾಡಿಸ್ಬೇಡಿ, ಸಿಂಪಲ್ ಆಗಿ ಡ್ರೇಪ್ ಮಾಡಿ ಸಾಕು, ಸಖತ್ತಾಗಿ ಕಾಣಿಸುತ್ತೆ. ಸೊ ಈ ಸೀರೆಯ ಬೆಲೆ ಬಿಫೋರ್ ಡಿಸ್ಕೌಂಟ್ 20,380, after discount
16,980.
16,980, 16,980 ರೂಪಾಯಿ. The best deal ಇದು. ಸೊ ಇಲ್ಲಿವರೆಗೂ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿತ್ತು. Pure silk sarees, pure zari sarees, ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಅಂಥದ್ದು. ಬಿಫೋರ್ ಡಿಸ್ಕೌಂಟ್ ಪ್ರೈಸು ಹೇಳಿದೀವಿ, ಆಫ್ಟರ್ ಡಿಸ್ಕೌಂಟ್ ಕೂಡ ಹೇಳಿದೀವಿ. ನಿಮಗೆ ಅದರ ಸೀರೆ ಇಷ್ಟ ಆಗಿತ್ತು ಅಂದರೆ ಮಿಸ್ ಮಾಡಬೇಡಿ. ಇದೆಲ್ಲ ಸಿಂಗಲ್ ಪೀಸಸ್ ಇರೋ ಅಂಥದ್ದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.